ಬಾಯ್ ತೆಗಿಯಪ್ಪ ಒಂದಿಟ್ಟು, ಬಾಯ್ ತೆಗೀಲಿ. ಆ ಅನ್ನ. ಆ. ನಾಲ್ಗಿ ಹಾಕಿ ಹೊರಗ, ನಾಲ್ಗಿ ತೋರ್ಸಿಲ್ಲಿ. ಆ ಅಂತಂದು ಪೂರ ತೆಗೆದು ಆ ಅನ್ಬೇಕು. ಆ. ಎಲ್ಲದು ಹೊಟ್ಟಿನ ಮಗದೊಂಚೂರು ತೋರ್ಸು.
ಇಲ್ಲಿ ಇಲ್ಲಿ ನೋವು ಬಂತು ಭಾಳ. ನಾ ನೋವು ಬಂತಂತ ಹೇಳತ್ಲಿಗೆ ನಾ ತಲೆ ತಿರುಗಿ ಬಿದ್ದುಬಿಟ್ಟೆ, ಕಣ್ಣಿಗೆ ಕತ್ಲು ಬಂದು.
ಮುಟ್ಟಿದ್ರೆ ನೋಯ್ತೈತಾ? ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಯ್ತೈತಾ?
ಹ್ಞೂನ್ರಿ. ಯವ್ವಾ ಯವ್ವಾ, ಹೊಟ್ಟೆ ನೋಯ್ತೈತೋ.
ಆತ, ಒಂಚೂರು ಕಣ್ ತೋರ್ಸಿಲ್ಲಿ.
ಡಾಕ್ಟ್ರ, ಡಾಕ್ಟ್ರ, ನನ್ನ ಮಗ್ ಏನಾಗೈತ್ರಿ?
ಯಮ್ಮ, ನೀ ಹೊರ ಕುಂದಿರ್ಬೇಕವ. ನಾ ನಿನಗೆ ಹೇಳಿನಿಲ್ಲ, ಮೊದ್ಲ ನಮ್ದು ಸಾಣದ ದವಾಖಾನಿ, ನೀ ಹಿಂಗ್ ಬಂದ್ ಕುಂತೆ ಅಂದ್ರೆ ಹೆಂಗ? ಈಗ ಆತನ್ ನೋಡಕತ್ತೀನಿಲ್ಲ, ಆತನ ಕಡೆ ಎಲ್ಲಾರು ಕುಂದಿರ್ಬೇಕು. ನೀನ್ ಹೆಂಗ್ ನೀ ಕುಂತ್ರೆ ಹೆಂಗ್ ಹೇಳಿ ಈಗ? ಏ ನಿನ್ನ ಅಲ್ಲಮ್ಮ, ನಿನ್ ಮಗ್ಗ ಕಾಮ್ಣಿಗೈತಿ ಕಾಮ್ಣಿ ಅಂತ ಪರಿ ಕಣ್ಣು ಉಗುರು ಎಲ್ಲ ಹಳದಿಗೆ ನೋಡಕ್ ಬರಲ್ಲನಮ್ಮ ನೀನು? ಆ ಸುಮ್ಮನೆ ಮಕ್ಕಳು ಹೆತ್ತ ಬೀದಿ ಬಿಟ್ಬಿಡ್ರ ನೀವು. ನೋಡಲ್ಲಿ ಎಂತ ಪರಿ ಕಾಮ್ನಾಗೈತಿ, ಕರಳಿಗೆ ಬಂದತ್ತದ ಕಾಮ್ನಿ. ಅದ್ರಾಗ ಹಳದಿ ಕಾಮ್ನಿ. ಇಲ್ಲಿ ನೋಡಿ, ಇಲ್ಲಿ ಏನ ಅಂತಾರಲ್ಲ ಆಮೇಲೆ, ಅಂತ ಪರಿ ಆಗ್ಯಾನವ, ನೋಡಕ್ ಬರದಿಲ್ಲ.
ಏನ್ರಿ, ನನ್ನ ಮಗ್ಗ ಕಾಮ್ನಾಗೈತೆ?
ಹ್ಞೂನಮ್ಮ, ನೋಡ್ರ ನೋಡಿ ಇಲ್ಲಿ ನೀನು. ನೋಡ್ರ ನೋಡಿ ಇಲ್ಲಿ ನಿನ್ ಮಗನ್ನ.
ಅವ ಒಟ್ಟ ಮನ್ಯಾಗ ಇರೋದಲ್ರಿ. ರಾತ್ರಿ ಉಣ್ಣಕ್ ಬರ್ತಾನ. ಹುಡುಗಿಯರಾದ್ರ ಮುಂದ್ ಕುತ್ಕೊಂಡ್ ಏನ್ರ ಕೆಲಸ ಮಾಡ್ತಾವ್ರಿ. ಒಟ್ಟ ಮನ್ಯಾಗ ಇರೋದಲ್ರಿ. ಹಿಂಗ ಆಟ ಆಟ ಆಟ, ಹೊರಗ ಹಗಲಿ 12 ತಾಸು ಹೊರಗ ಇರ್ತಾನ್ರಿ. ನನ್ ಕರೆನ ನೋಡಿಲ್ರಿ. ಮನ್ಯಾಗ ಒಂದಿಷ್ಟ ಅವು ಇವು ರಗಳು ಒಂದ್ ಆದ್ವಂತೇಳಿ ನಾನ್ ನೋಡೇ ಇಲ್ರಿ. ಈ ಬಾಳ ಆಗೈತನ್ರಿ ಕಾಮ್ನಿ?
ಹ್ಞೂನಮ್ಮ, ಭಾಳ ಅಂದ್ರೆ ಭಾಳ ಆಗೈತಿ. ಆತ ಈಗೇನು ಉಂಡ್ರು ಅಂತ ತೆಗದ ಅದಕ್ಕ ಉಂಡ್ ಕುಳ್ಳೆ ಹೊಟ್ಟೆ ಬರೋದು ಅದಕ್ಕ ನಾ ಕಾಮ್ನಾಗಿರೋದಕ್ಕನ.
ಆತ್ರಿ, ಈ ಕಾಮ್ನಿ ಬಳ್ಳಿ ಹಾಕ್ಸ್ಬಿಡ್ತೀನಿ ತೋರಿ.
ಬೇ, ನೀ ಮತ್ತ ಇಲ್ಲಡಿ ಇಲ್ಲಿ ಹುಚ್ಚರಂಗ ಆಡ್ಬೇಡ್ರಿ. ಕಾಮ್ನಿ ಗಿಮ್ನಿ ಬಳ್ಳಿ ಹಾಕ್ಸಿದ್ರ ಇದು ಕಡಿಮೆ ಆಗುದು ಅಲ್ಲಿದು. ಈಗ ಕರಳಿಗೆ ಬಂದಿರೋದಕ್ಕ ಕರುಳು ಬಾವು ಬಂದವು. ಈಗ ನೀನು ಹುಬ್ಳಿಗಾರ ಕರ್ಕೊಂಡು ಹೋಗು, ಇಲ್ಲ ಗದಿಗ್ಗಾರ ಕರ್ಕೊಂಡು ಹೋಗು ನಿನ್ ಮಗನ. ಗದಗಿಂದು ಜರ್ಮನ್ ದವಾಖಾನಿಗೆ ಕರ್ಕೊಂಡು ಹೋಗಿ ತೋರ್ಸಲ್ಲಿ. ದೊಡ್ಡ ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ನಿನ್ ಮಗ ಉಳಿಯೋದ ಕಷ್ಟ ಐತಿ ನೋಡು. ಪೂರಾ ಕರಳೆಲ್ಲ ಬಾವು ಬಂದ್ಬಿಟ್ಟವು.
ಅಯ್ಯೋ ನನ್ನ ಶಿವನಾಟ, ಇರೋದು ಒಬ್ಬತ್ನ ಮಗರಿ ಡಾಕ್ಟರ್ ನನಗ. ಆತಲ್ರಿ, ಕರ್ಕೊಂಡು ಹೋಗ್ತೀನಿ. ನಾಳೆ ಹೋದ್ರೆ ನಡೀತಿತ್ರಿ?
ನೋಡವ್ವ, ಹೇಳೋದ್ ಹೇಳಿನಿ. ಈಗಂಕ್ರು ನೋವಿಗೆ ನಾನು ಇಂಜೆಕ್ಷನ್ ಕೊಟ್ಟಿನಿ ನಿನ್ನ ಮಗ್ಗ. ಇವತ್ತೊಂದಿನ ಅಂತೂ ಆರಾಮಿರ್ತಾನ. ಮತ್ತ ನಾಳೆ ಉಣ್ಣಕ್ಕೂ ಆಗಲ್ಲ, ತಿನ್ನಕ್ಕೂ ಆಗಲ್ಲ, ಬೊಬ್ಬಟ ಮಾಡ್ತಾನ ನೋಡು ಹೊಟ್ನೋವು ಅಂತಂದು. ಉಂಡಿದ್ದೆಲ್ಲ ವಾಂತಿ ಆಗತ್ತ. ಮೊದ್ಲ ನಿಕ್ಷ್ಣಿಕ್ ಬೋತಾನ. ಕಾಮಣಿ ಅಂದ್ರ ಹಗರ್ ತಿಳ್ಕೊಬೇಡ್ರಿ. ಕಾಮಣಿ ಇಂಜೆಕ್ಷನ್ ಮಾಡಿಸ್ರಿ ಅಂತಂದು ನಿಮಗ ಗೌರ್ಮೆಂಟ್ ದವಾಖಾನೆಗಿದ್ದ ಬರ್ತಾರಿಲ್ಲ, ಬಂದ್ರು ನೀವೇನವ ಮಾಡ್ತೀರಿ? ಇಂಥವ್ ಮಾಡ್ತೀರಿ ನೋಡು. ಮೊದ್ಲು ಬಡ ಬಡ ಬಿಡೋದ್ ಬಿಟ್ಟು ಕರ್ಕೊಂಡು ಹೋಗ್ ಮಗನ.
ಹ್ಞೂನ್ರಿ, ಹ್ಞೂನ್ರಿ ಡಾಕ್ಟರ್, ಕರ್ಕೊಂಡು ಹೋಗ್ತೀನಿ. ಯಪ್ಪ ಯಪ್ಪ ಈರಣ್ಣ, ಹೆಂಗೈತಪ್ಪ ಈಗ?
ಅವ್ವ, ಆರಾಮಿಲ್ಲ ಬೇ, ಭಾಳ ತ್ರಾಸ ಆಕತೈತಿ.
ಆತಪ್ಪ ಆತ, ದೊಡ್ಡ ದವಾಖಾನಿಗೆ ಹೋನಂತ ಇವತ್ತ ಹೋಗ್ಬಿಡಣ. ನಿಮ್ಮಪ್ಪ ಹೆಂಗು ಮನೆ ಮಕ್ಕೊಂಡನ, ನಾ ಹೋಗಿ ಒಂದಿಟ್ಟು ರೊಕ್ಕ ಇಸ್ಕೊಂಡು ಹೋಗೇ ಬಿಡಣ. ಆ.
ನಿನ್ನ ಮಗನ ಆ ಕಡೆ ಹೊರಗಲ್ ರೂಮ್ನಾಗ ಮಲಗಿಸವ. ನಾನು ಒಂದು ಸಲೈನ್ ಹಚ್ತೀನಿ ಈಗ, ಮಕ್ಕೊಂಡಿರ್ಲಿ ಅವ. ನೀ ಹೋಗಿ ಏನ್ರ ಕರ್ಕೊಂಡು ಹೋಕ್ಕಿರಿ, ಕಾರ್ ಮಾಡ್ತೀರಾ ಏನ್ ಮಾಡ್ತೀರಾ ನೋಡ್ರಿ. ಬಂಡಿ ಕಟ್ಕೊಂಡು ಹೋದ್ರ ದಕ್ಕಡಿಗೆ ಭಾಳ ಕಷ್ಟ ಆಗತ್ತೆ ನಿನ್ನ ಮಗ್ಗ. ಒಂದು ಸಾಣದೊಂದು ಅವ ನಮ್ಮೂರಾಗ ಯಾರ್ದು ಕಾರ ಇಲ್ಲಲ್ಲ, ಆತ ನಂದ ಕಾರ ಕಳಿಸ್ತೀನಿ, ಡ್ರೈವರ್ಗ ಏಟ್ರ ಕೊಡ್ಬೇಕಾಗತ್ತ ಏನವ.
ಪುಣ್ಯ ಪುಣ್ಯ ಬಂತ್ರಿ ಡಾಕ್ಟರ್ ನಿಮಗ, ಕರೆನ ಪುಣ್ಯ ಬಂತು. ಒಂದ ಒಂದ್ ಗಂಡ್ರಿ ನನಗ. ನನಗ ಏನಿಲ್ರಿ, ನಮ್ಮ ಮನ್ಯಾಗ ನಮ್ಮವ್ವ ನಮ್ಮ ಅಣ್ಣ ಅಂತೂ ನನ್ನನ್ನು ಏನು ಉಳ್ಸೋದಿಲ್ರಿ, ನನ್ನ ಗಂಡನ ಉಳ್ಸೋದಿಲ್ಲ. ಆತ್ರಿ, ಹೇಳ್ರಿ ನಾ ಏಟ್ರ ಕೊಡ್ತೀನಿ ಅಂತ. ಹೋಗಿ ಒಂದಿಟ್ ಮನಿಗೆ ಹೋಗಿ ರೊಕ್ಕ ಪಕ್ಕ ತಗೊಂಡ್ ಬಟ್ಟೆ ಇಟ್ಕೊಂಡ್ ತಗೊಂಡ್ ಬರ್ತೀನಿ. ಇಲ್ಲೇ ಇರಲ್ರಿ, ನನ್ ದೊಡ್ಡ ಮಗಳು ಇಲ್ಲೇ ಇರ್ತಾಳ್ರಿ, ನನ್ ಸಣ್ಣ ಮಗಳು ಕರ್ಕೊಂಡು ಹೋಗ್ತೀನಿ. ಎಲ್ಲಿ ಮಲಗಿಸ್ಲಿ ಹೇಳ್ರಿ ಅತ್ತನ್ನ?
ಅಲ್ಲಿ ಮಗ್ಲ ಇನ್ನೊಂದು ಇದೈತ್ ನೋಡು ರೂಮು, ಅಲ್ಲಿ ಮಲಗಿಸು. ಅಲ್ಲೇ ಮಲಗಿರ್ಲಿ, ಅಲ್ಲೇ ನಾ ಸಲೈನ್ ಹಚ್ತೀನಿ. ಸಲೈನ್ ಆದ್ಮ್ಯಾಗ ಕರ್ಕೊಂಡು ಹೋಗಂತ್ರಿ ಅಂತ. ನಾ ಶಾಂತಿ ನಮ್ಮ ಡ್ರೈವರ್ ಹೊರಗೆ ಹೋಗ್ಯಾನ ಬರ್ತಾನ, ಅವ್ನ್ ಕರ್ಕೊಂಡು ಹೋಯ್ ಬರ್ರಿ ತೀತಾ.
ಹ್ಞೂ ಡಾಕ್ಟರ್, ಹಂಗ ಮಾಡ್ತೀನಿ. ಭಾಳ ಉಪಕಾರ ಆತ್ರಿ. ನಮ್ಮ ಪಾಲಿನ ದೇವ್ರಿ ಡಾಕ್ಟರ್ ನೀವು, ನಮ್ಮ ಪಾಲಿನ ದೇವ್ರು. ಹಂಗ ಮಾಡ್ತೀನಿ ತೋರಿ. ಯವ್ವ, ನೀ ಇಲ್ಲೇ ಇರ ಸುನೀತಾ, ನಾ ಹೋಗಿ ಬರ್ತೀನಿ. ಹಾ, ನಿಮ್ಮ ಅಪ್ಪನ ಕರ್ಕೊಂಡು ಬಂದು ಅದು ಏನ್ ಮಾಡ್ಬೇಕ ಮಾಡ್ತೀನಿ ಅಂತ. ಪಾಪ ಅವ್ನ್ ಭಾಳ ತ್ರಾಸ ಐತೆ ಯವ್ವ. ನೀನ್ ತಮ್ಮನ ಹತ್ರ ಇರ್ತೀಯ? ಹ್ಞೂ ಆತಾಳವ, ನೀ ಹೋಗ್ ಲಘು ಬಾ, ಇಲ್ಲೇ ಇರ್ತೀವಿ. ನೀ ಬಾರ ಕವಿತಾ, ಒಂದಿವ್ಸ ಬಟ್ಟೆ ಗಿಟ್ಟಿ ತಗೊಂಡು ಹೋಗೋಣ. ಈರಣ್ಣ, ಈರಣ್ಣ.
ಯವ್ವಾ ಸುಮ್ನಿರ್ಬೇ.
ರೀ ರೀ ರೀ, ಅಯ್ಯಯ್ಯೋ ಕವಿತೆ, ಯವ್ವ ಕವಿತಾ, ಯವ್ವ ನಿಮ್ಮಪ್ಪ ಆ ಕಡೆ ಮನೆಗೆ ಹೋಗ್ಯಾನ ಅನ್ಸುತ್ತಾ. ನೀನು ಒಂದ್ ಕೆಲಸ ಮಾಡ, ನಾನು ಒಂದೆರಡು ಸೀರೆ ತಗೊಳ, ನಾನು ಏನ್ ಇರವ ಎರಡು ಸೀರೆ, ಅವು ಒಂದ್ ಸೀರೆ ತಗೊಳ, ನಿನ್ನೊಂದ್ ಜೊತೆ ಬಟ್ಟೆ ತಗೋ, ತಮ್ಮಂದೊಂದ್ ಜೊತೆ ಬಟ್ಟೆ ತಗೋ, ಅಕ್ಕಂದು ತಗೊಂಡ್ಬಿಡು. ಏನ ಉಸ್ರು ಹೋಗ ನಾವೇ ನಿಮ್ಮಿಬ್ಬರನ್ನ ಇಲ್ಲಿ ಬಿಟ್ಟು ಹೋದ್ರೆ ಹಾಗವ? ಆ ಆತು, ಅಷ್ಟ್ರು ಬಟ್ಟೆ ತಗೊಂಡು ಒಂದ್ ಗಂಟು ಕಟ್ಕೊಳ್ಳ ಯವ್ವ. ಹ್ಞೂ, ಹಂಗ ಮನ್ಯಾಗ ಏನದವ ಯಾರ್ದ ಅದಾವಲ್ಲ ಅವು ತಾಟ, ಅವನ್ನ ಯಾರು ತಾಡ್ತೋರ ಯವ್ವ. ಹೆಂಗವ ಯವ್ವ ಏನ? ಅಯ್ಯಪ್ಪ, ನಾವೆಂದು ದವಾಖಾನಿ ಪವಾಖಾನಿ ಹೋದಾರಲ್ಲ ಮಾಡ್ದಾರಲ್ಲ, ನಿಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ. ಹಾ, ಬರ್ಲಾನ? ನೀನು ಎಲ್ಲ ಬಟ್ಟೆ ಗಂಟು ಕಟ್ಕೊಳ ಮಗಳ. ಹ್ಞೂ ಯವ್ವ, ಹೋಗು ಲಘು ಹೋಗು, ಪಾಪ ತಮ್ಮಗ್ ಭಾಳ ಆರಾಮಿಲ್ಲ, ಅಳಕತ್ತಾನ, ಹೋಗು. ಹ್ಞೂ ಹ್ಞೂ, ಒಂದ್ ಸೀರೆ ಇತ್ತಲ್ಲ ಇಲ್ಲಿ ಹಳೇದು, ಅದ್ರಾಗ ಗಂಟು ಕಟ್ಕೊಂತೀನಿ. ಅಯ್ಯೋ ರೀ ರೀ, ಇಲ್ ಅದಿರನ ಅತ್ತಿ, ಅತ್ತಿಯರ. ಅಯ್ಯಯ್ಯಯ್ಯಯ್ಯ, ಮಾರಾಣಿ ಯಾರು ದಾರಿ ತಪ್ಪಿ ಬಡ್ರ ಮನಿಗ್ ಬಂದ್ಬಿಟ್ಟಾರ? ಬರ್ಬೇಕ ಬರ್ಬೇಕ. ಯಾಕ ವಿಮಲ ಹಂಗಂತಿ? ಯವ್ವ ವಿಮಲ, ನಿನ್ನ ಮಳೆಯಾಗ ಬಾಳ ಅಂದ್ರೆ ಬಾಳ ಆರಾಮಿಲ್ಲವ, ಅವಂಗೇನ ಕಾಮಣಿ ತಿರುಗೈತಂತ. ಎಲ್ಲದನ ಯವ್ವ ನಿಮ್ಮ ಅಣ್ಣ? ಏನಾಗೈತಿ ನಿನ್ ಮಗ್ಗ? ಕಾಮಣಿ ತಿರುಗೈತ? ಅಲ್ಲ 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 ಅಲ್ಲ, ಅದಕ್ಕ ನೆನಪಾಗೈತೆ ನಮ್ಮ ಮನಿ. ಅದ ಅಂತೀನಿ ನಾನು. ಏನು ಎದಿ ಉಬ್ಬಿಸ್ಕೊಂಡು ಎದಿ ಶಟ್ಟಿಸ್ಕೊಂಡು ನಾನೇನ ಮಾಡಿ ಉದ್ಧಾರ ಮಾಡ್ಬಿಡ್ತೀನಿ ಇಡೀ ಊರ ಅಂತ ಮನಿ ಬಿಟ್ಟು ಹೋಗದಾಕಿ ಈಗ ರೀ ರೀ ಅಂತಂದು ಬಂದಾಳ, ಮೆವ್ ಮೆವ್ ಅಂತಂದು. ಎಂತ ಪರಿ ನಾಟಕ ಮಾಡಿದಿ? ಅತ್ತಿಯರ ಅತ್ತಿಯರ, ಎಲ್ಲದಾರ್ರಿ ಇವ್ರು? ನಿಮ್ಮಮ್ಮಗ್ ಬಾಳ ಅಂದ್ರೆ ಬಾಳ ಆರಾಮಿಲ್ರಿ, ಕಾಮಣಾಗೈತಂತ, ಏಟತ್ತಿದ್ರು ಕರಳಿಗೆಲ್ಲ ತಗೊಂಡೈತಂತ, ಏಟತ್ತಿದ್ರು ದೊಡ್ಡ ದವಾಖಾನಿ ಕರ್ಕೊಂಡು ಹೋಗಿ ಕೇಳಾರಿ.
ಅವರ ಡಾಕ್ಟರ್ನ ಕಾರ್ ಕಳಿಸ್ತೀನಿ, ಡ್ರೈವರ್ ಬಂದ್ ಇಟ್ಕೊಡು ಅಂದಾರ್ರಿ. ಅತ್ತಿಯರ, ಇವ್ರು ಎಲ್ಲದಾರ್ರಿ? ಏನನವ ಎಲ್ಲದನ ಏನ ನಮ್ಗೇನ್ ಹೇಳಿ ಕೇಳಿ ಹೊಕ್ಕನ ಏನ? ನಿನಗ ಗೊತ್ತತ್ತಲ್ಲ ನಿನ್ ಗಂಡಂದು. ಹಾ, ಅದ್ರಾಗ ಈಗ 2 ದಿನ ನಿನ್ನ ಮನೆಗಿದ್ದಂತಲ್ಲ, ಇನ್ನೇನೈತಿ? ನೀನ ಹೇಳ್ಬೇಕು ಎಲ್ಲದನ ಏನ? ಶರಣ್ಯ ಗಂಟ ಹಾಕೊಂಡು ಏನ್ ನೋಡು. ಅತ್ತಿ, ಯಾಕಂಗ್ ಮಾಡ್ತಿ ಅತ್ತಿ? ಅತ್ತಿ, ನಿಜವಾಗ್ಲೂ ಅತ್ತಿಯರ, ಭಾಳ ಅಂದ್ರೆ ಭಾಳ ಆರಾಮಿಲ್ಲ ಈರಣ್ಣಗ. ಕರ್ಕೊಂಡು ಇವತ್ತ ಹೋಗ್ಬೇಕಂದಾರ. ಎಲ್ಲದಾರ್ರಿ? ಏನನ ಅಲ್ಲೇ ಕುಂತಾರ ನೋಡು, ಗುಡಿ ಕಟ್ಟಿ ಕುಂತಿರ್ತಾನ ಚಕ್ಕ ಹಚ್ಚಿ ಆಡ್ಕಂತ, ಹೋಯ್ ನೋಡು. ಅಯ್ಯ ಬಸುಡಿ, ಬಾರಿ ಆತಿಕ್ಕಿದು. ಅಯ್ಯಯ್ಯಯ್ಯಯ್ಯಯ್ಯ, ಬರ್ತಾ ತಡಿಬೇ, ಮತ ಬರ್ತಾಳ, ಬಂದ ಬರ್ತಾಳ ಹುಡಿಕೊಂಡಾತನ್ನ. ಯವ್ವ, ಅಣ್ಣ ಮೆತ್ತಗ್ ಬಂದು ಹೊರಗ್ ಕುಂತಾನ್ ಬೇ. ಅದಲ್ಲಿ ಅವಂಗ ನನ್ನ ಜೊತೆ ಮಾತಾಡಕ ಮಕ ಇಲ್ಲಿಗ, ಯಾಕಂದ್ರ ಅಲ್ಲಿ ಹೋಗಿ ಬಂದಾನಲ್ಲ ಅದಕ್ಕ. ಈಗ ಮತ್ತಿನ್ ಇಡ್ತೀನಿ ನಾನು ತುಂಬಿ ತುಂಬಿ ಸಗಣಿ ಅಂತಂದು ಹೆದರಿ ಕುಂತಾನ, ರಾಡ್ಯಾಕ ಕುಂದ್ರಲಿ, ಮಾಡ್ತೀನಿ ಅವಂಗ.
ಯವ್ವಾ ಬೇಯವ್ವ, ಯಾಕ್ರಲೆ ಇಬ್ರು ಬಂದ್ ನನ್ನೇನ್ ಮುತ್ತಿಗೆ ಹಾಕ್ಬೇಕಂದ್ ಮಾಡ್ರೇನ? ಸುತ್ತ ಹರದ ನಿಂತ್ರಲ್ಲ, ಏನ್ ಹೊಡಿತೀರ ಇಬ್ರು? ಯಾಕ ಹಂಗ್ ನೋಡಕತ್ತೀರಿ ಇಬ್ರು?
ಅವ್ರದ್ದು ಬಿಡ್ಲಾ, ಅವ್ರದ್ದು ಬಿಡು. ಏನ್ ನಾಟಕ ಈ ವಿಷಯ ನೀನು? ಆ ಹೋಗಿ ಹೇಳಿದ್ನಿಲ್ಲ ನಾ ಹೋಗ್ಬೇಡ ಅಕ್ಕಿ ಮನಿಗೆ ಅಂತಂದ, ಆದ್ರೆ ಏನ್ ಎದಕ್ಕೂ ಇದ್ದಲ್ಲಿ ಡಗ್ಗಕ್ಕ? ಆ ಏನ್ ಜೋರಿತ್ತಂತ ಹೋಳಿಗೆ ಗಿಳಿಗೆ ಮಾಡಿ ಉಣ್ಸಿದ್ಲ ಏನ? ಆ ಶೆಟ್ರ ಅಂಗಡಿ ಬಂದಿದ್ಲ, ಕೇಳ್ಸೆನ್ ನಾನು.
ಯಾ ಹೋಳ್ಗಿನೂ ಇಲ್ಲ, ಏನು ಇಲ್ಲ, ಇದ್ದಿದ್ದ ತಿಂದು ಬಂದೈತಿ. ಮತ್ತ ನನಗ ಮೈಕೈ ಅದ್ರಾಗ ನೋವಾಗಿದ್ವು, ಮತ್ ನೀವು ಉಪ್ಪಿನ ಶಾಖ ಕೊಡಂದ್ರು ಕೊಡ್ಲಿಲ್ಲ. ಆಕೆ ಆದ್ರೂ ಕೊಡ್ತಿದ್ಲು, ಅದಕ್ಕ ಹೋಗಿದ್ನ್ಯಾಳ.
ನನಗೆ ಗೊತ್ತೈತ್ಲಾ, ನನಗೆ ಗೊತ್ತೈತ್ ನಿನ್ ಹಣೆ ಬರ. ನಾಟಕ ಮಾಡ್ಬೇಡ ನೀನ್, ಎಂದು ಚೇಂಜ್ ಆಗೋದಲ್ಲ ನೀನು, ಎಂದು ಬದಲಾಗಲ್ಲ ನೀನು. ನಿನ್ ಹೆಂಡತಿ ಅಂದ್ರೆ ಸಿಕ್ಕಿದ್ಲ ನಿನಗ?
ಇಲ್ಲ ಬಿಡು, ಆಕಿ ಅವಂಗ ಆರಾಮಿಲ್ಲ ಅಂತ ಇರಣ್ಣಗ ಕರ್ಕೊಂಡ್ ದವಾಖಾನಿಗೆ ಹೋಗ್ಯಾಳ. ಮತ್ ಕುಂತ್ ಕುಂತ್ ಸಾಕ ಗೆದ್ದು ಬಂದ್ ನಾನು. ಯಾಕ ಇಲ್ಲಿ ಬಂದಿದ್ಲನ?
ರೀ ರೀ, ಬಂದ್ರೇನ? ರೀ ಬರ್ರಿ, ಈರಣ್ಣಗ್ ಭಾಳ ಆರಾಮಿಲ್ಲ. ಅಲ್ಲಿ ಇದ್ರಾಗ ಅವರು ಮಲ್ಲಣ್ಣವ್ರು ಹಚ್ಚಾರ ಈಗ ಡಾಕ್ಟರ್ ಸಲೈನ, ಅಲ್ಲಿಂದ ಕರ್ಕೊಂಡು ಹೋಗ್ಬೇಕಂತ. ಲಘು ಲಘು ಬರ್ರಿ.
ಏನಾಗೈತೆ ಅಂತ ಅವಂಗ? ಎದಕ್ಕಂತ ಪರಿ ಬೊಬ್ಬಟ ಮಾಡಕತ್ತಿ?
ಮಾಡಿದ ಪಾಪ, ನಮ್ ಜೀವ ತಿಂದ್ರ ಅದ್ ಏಟೇಟ್ ಶಾಪ ಹಾಕಿದ್ಲ ಏನ, ಹೊಟ್ಟೆ ಉರ್ಕೊಂಡು ನಮ್ಮ ಮದುವೆ ನಿಂದ್ರಲ್ಲ ಅಂತಂದು ಅದಕ್ಕ ಈ ಗತಿ ಬಂದಿರೋದು. ಏಯ್, ನೀನೇನ್ ಮನುಷ್ಯ ರಾಕ್ಷಸಿನ? ಹೆಣ್ಣಂತಾರ ನಿನಗ? ನಿನಗ ಎಷ್ಟಾದ್ರೂ ಅಳಿಯ ಆಗ್ಬೇಕು. ನಿಮ್ಮ ಅಣ್ಣಂದು ಮನಿದು ವಂಶದ ಕುಡಿಯೋದು. ಬಾಯಿ ಏನ್ ಬರ್ತದನ್ನ ಬೊಗಳ್ಬೇಡ, ಚಂಡಿಗಡ್ಡಿಗೆ ಬಿಟ್ಟೇನು. ಏಯ್, ಯಾಕಲೆ ನನ್ನ ಮಗಳಿಗೆ ಬಾಯಿ ಬಂದಂಗ ಮಾತಾಡ್ತಿ? ನಿನಗ ಬಿಟ್ಟೇನ್ ಚಂಡಿಗಡ್ಡಿಗೆ? ಏನ್ ಸತ್ತಿಲ್ಲ ಹೋದಿಲ್ಲ ನಿನ್ ಮಗ? ನೀನೊಬ್ಬಕಿ ಅಮ್ಮನ ನೀನು, ಅಮ್ಮನ ನೀನು, ನಿಂದ ಮೊಮ್ಮಗ, ನಿನ್ನ ಮಗಂದ ರಕ್ತದು, ಅವಂಗ ಸತ್ತಿಲ್ಲಲ್ಲ ಅಂತ ಕೇಳ್ತಿಯಲ್ಲ, ಮಾನ ಮರಿದಿಲ್ಲ ನಿನಗ. ಏಯ್, ಈಗೇನ್ ನೀವ್ ಎದ್ದು ಬರ್ತೀರಾ ಇಲ್ಲ? ಅಲ್ಲಿ ನಿನ್ನ ಮಗ್ಗ ಆರಾಮಿಲ್ಲ, ದವಾಖಾನೆ ಕರ್ಕೊಂಡು ಹೋಗ್ಬೇಕು. ಹೇಳೋದರ ಅರ್ಥ ಆಗುತ್ತಾ ಇಲ್ಲ ನಿಮ್ಗ?
ಬರಲ್ಲೊಳ್ಳೆ, ಏನ್ಲೆ ಮಾಡ್ತಿ? ಬರಲ್ಲ ನೋಡ್ ನೀನು. ನೀ ಏನ್ ಮಾಡ್ತಿದ್ದಿ? ಎಲ್ಲ ಸಡ್ಡು ಹೊಡೆದೋಗಿದ್ದೆಲ್ಲ, ನಾ ಒಬ್ಬಕ್ಕೆ ಮಾಡ್ತೀನಿ, ನಾ ಒಬ್ಬಕ್ಕೆ ಮಾಡಿ ತೋರಿಸ್ತೀನಿ ಅಂತಂದು ಹೋದೆಲ್ಲ ಸಡ್ಡು ಹೊಡೆದು. ಮಾಡೋಗು, ಕರ್ಕೊಂಡು ಹೋಗ್ ದವಾಖಾನಿಗೆ. ಮತ್ತೆ ಯಾಕ್ ಬೇಕು ನಿನ್ ಗಂಡನಂತ? ಈಗ ಬಂದಿಯಲ್ಲ ದೊಡ್ಡದಾಗ ಮಾತಾಡ್ದಕ್ಕ.
ರೀ, ನಿಮ್ ಕೈ ಮುಗಿತೀನಿ ಬರ್ರಿ. ಇಂತಾವ ಇಂತಾವ ಎಳ್ಯಾಗ ಹಿಂಗ್ ಮಾಡ್ಬೇಡ್ರಿ. ನಿಮ್ ಕೈ ಮುಗಿತೀನಿ ಬರ್ರಿ, ಬರ್ರಿ, ಬೇಕಾದ್ರೆ ಕಾಲಿಗೂ ಬೀಳ್ತೀನಿ ಬರ್ರಿ.
ಹೋಲಿ, ಸಡ್ಡು ಹೊಡೆದೋಗಿದ್ದೆಲ್ಲ, ಹೋಗು. ಈಗ ಯಾಕ್ ಬೇಕು ನಿನ್ ಗಂಡ? ಆ ಹೋಗು.
ಹೇಳ್ತಾನಲ್ಲ ಹೋಗಂತಂದು ಮತ್ತೆ ನಿಂತಿದಿ, ಹೋಗಿ ಮಾಡಿ ತೋರ್ಸು. ಹೌದವ ಹೌದರ ಹೌದವ ಲಕ್ಷ್ಮಿ ಹೌದು ಅಂತೀನಿ ನಾನು, ಹೌದ್ ಹೌದ್ ಅಂತೀನಿ, ಹೋಗು. ಅತ್ತಿಯರ ದೊಡ್ಡ ದವಾಖಾನಿ ಗೊತ್ತಿಲ್ರಿ, ನಾ ಕೂಸ್ ಕಟ್ಕೊಂಡು ಎಲ್ಲಿ ಹೋಲ್ರಿ, ಎರಡು ಹೆಣ್ಮಕ್ಳು ಇಟ್ಕೊಂಡು ಹಂಗ್ ಮಾಡ್ಬೇಡ್ರಿ ಅತ್ತಿಯರ, ನಿಮ್ ಕಾಲಿಗೆ ಬೀಳ್ತೀನಿ. ಆತ್ರಿ ಬರಲ್ಲ, ರೊಕ್ಕ ಕೊಡನ್ರಿ, ರೊಕ್ಕಾರ ಕೊಡ್ರಿ.
ರೊಕ್ಕ ಯಾಕ ಎಂದ್ರ ಕೊಟ್ಟಿದ್ದೇನೆ ರೊಕ್ಕನ ಕೊಡಕ? ಏ ಹೋಲೆ ತೋರ್ಸಂಬೋಗು, ನಿನಗೇನು ಊರಾಗ ಎಲ್ಲವನು ನಿನಗ ಅಲ್ಲ ಮಾಡೋದು ಸಹಾಯನ. ಯಾರನ್ನ ಕೇಳು, ಗೌಡನರ ಕೇಳು, ಶಾನ್ ಬೋಗ್ನರ ಕೇಳು, ಏಸ್ ಮಂದಿ ಪಾಟೀಲನರ ಕೇಳು. ಅಯ್ಯಯ್ಯೋ ಪಾಪ ಹೆಂಗಸ್ರು ಅಂತ ಕೊಟ್ಟ ಕೊಡ್ತಾರ, ನಾನ್ ಯಾಕೆ ಬೇಕು ನಿಂಗೆ ರೊಕ್ಕ ಕೊಡಕ? ಹೋಗ್ ಹೋಗು.
ಯಪ್ಪ ನಿನ್ನ ಕಾಲಿಗೆ ಬೀಳ್ತೀನಿ, ಹಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ, ರೊಕ್ಕ ಕೊಡು. ರೊಕ್ಕ ಇಲ್ದ ನಾನು ಹೆಂಗ್ ಹೋಲಿ? ಇದಕ್ಕ ಸರ್ಕಾರ ದವಾಖಾನಿಗೆ ಹೋದ್ರೆ ಏನು ಆಗುದಿಲ್ಲ ಅಂತ ಹೇಳಾರ ಅವ್ರು. ಉಳಿಸ್ಕೋಬೇಕು ನಿಂದ, ನಿಂದ ವಂಶದ ಅದು, ನಿಂದ ರಕ್ತ. ಹಂಗ ಮಾಡ್ಬೇಡ, ಕಾಲಿಗೆ ಬೀಳ್ತೀನಿ, ಬಾ ಹೋಗನ್ ಬಾ. ಆತು ಕೊಡಲ್ಲೋದಿಲ್ಲ, ಕೊಡ್ಬೇಡ್ರಿ. ಎಲ್ಲೊಂಟಿ ಎಲ್ಲೊಂಟಿ? ನನ್ ಬಂಗಾರ ತಗೊಂಡ್ಕೊಂತೀನಿ, ನಮ್ಮವ್ವ ನನಗಂತ ಕೊಟ್ಟಿದ್ಲಲ್ಲ ಬೋರ್ ಮಾಡಸರ, ಅದನ್ನ ತಗೊಂಡೋಗಿ ಮಾರ ನನ್ ಮಗನ್ ತೋರಿಸ್ತೀನಿ, ದಾರಿ ಬಿಡ್ರಿ.
ಏನ? ಬೋರ್ಮಾಲ್ ಸರನ? ನಿಂದ್ಯಾ ಬೋರ್ಮಾಲ್ ಸರ ಐತಿ?
ನಿಂದ ಯಾವ ಬೋರ್ ಮಾಡ್ಸರನು ಇಲ್ಲ, ಯಾವ ಉಂಗ್ರನು ಇಲ್ಲಿಂದ ಎಲ್ಲಾನು ತಗೊಂಡೋಗಿ ಮಾರಿ ಆಗಲೇ ಉಚ್ಚಿ ಕುಡಿದು ಬಂದು ಕುಂತಾನೆ ನಿನ್ನ ಗಂಡ. ನಿನ್ನೆ ಒಂದ್ ರೂಪಾಯಿನೂ ಮನೆಗೆ ಕೊಟ್ಟಿಲ್ಲ. ಮನ್ಯಾಗ ಮತ್ತ ಏನೇನು ಇದ್ದಿದ್ದಿಲ್ಲ. ಹೋಗಪ್ಪ ಇಟ್ಟು ಒಂದಿಟ್ಟು ಮಾರಿ ಏನ್ರ ತಗೊಂಬ ಮನೆಗೆ ಸಂತಿ ಒಂದಿಟ್ಟು ಕಿರಾಣಿ ಅಂತ ಕಳಿಸಿದ್ರ ನಿನ್ನ ಗಂಡ ಹೋಗಿ ಓಟು ಹಿಗ್ಗಿ ಉಚ್ಚಿ ಒಯ್ದು ಬಂದು ಕುಂತ ನೋಡು. ಹೋಗಿ ಇಸ್ಕ ಆತನ ಹತ್ರ.